Hi, welcome all. ಈ ಕ್ಲಾಸಿನ ಟಾಪಿಕ್ ಏನು ಅಂದರೆ ಆಡ್ ಮ್ಯಾನ್ ಔಟ್. ಅಂದರೆ ಈಗಾಗಲೇ ಗೊತ್ತಿದೆ ನವೋದಯ ಎಕ್ಸಾಮಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ ಬಂದಿದ್ದಾವೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ ಲಾಸ್ಟ್ ಕ್ಲಾಸಲ್ಲಿ. ಇವಾಗ ಮೆಂಟಲ್ ಎಬಿಲಿಟಿ ಪಾರ್ಟ್ ಇದೆ ಅಲ್ವಾ, ಮೆಂಟಲ್ ಎಬಿಲಿಟಿ ಪಾರ್ಟ್ ಇದೆ, ಅದರಲ್ಲಿ ಅದು ಐವತ್ತು ಮಾರ್ಕ್ಸಿಗಿರುತ್ತೆ. ಸೊ ಫಾರ್ಟಿ ಕ್ವಶನ್ಸ್ ಇರ್ತವೆ. ಇದರಲ್ಲಿ ತುಂಬ ಹತ್ತು ವೆರೈಟಿ ಆಫ್ ಕ್ವಶನ್ಸ್ನ ಕೇಳ್ತಾರೆ, ಒಂದೊಂದರಲ್ಲಿ ನಾಲ್ಕು. ಓಕೆ, ಹತ್ತು ವೆರೈಟಿಯ ಕ್ವಶನ್ಸ್ ಕೇಳ್ತಾರೆ. ಅದರಲ್ಲಿ ಫಸ್ಟ್ನೇದೇನು ಅಂತ ಅಂದರೆ ಆಡ್ ಮ್ಯಾನ್ ಔಟ್, ಓಕೆನಾ, ಅಂದರೆ ಭಿನ್ನತೆಯ ಪ್ರಶ್ನೆಗಳು. ನಾನು ಹೇಳ್ತೀನಿ ಅದನ್ನು ಹೇಗೆ ಮಾಡೋದು, ಯಾವ ಟೈಪಲ್ಲಿ ಯಾವ ಮೆಥಡಲ್ಲಿ ಸಾಲ್ವ್ ಮಾಡಬೇಕು, ಯಾವುದೇ ತಪ್ಪಿಲ್ಲದ ಹಾಗೆ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇವಾಗ ನಿಮಗೆ ನೀವು ಗೊತ್ತು ಮಾಡ್ಕೋಬೇಕಾಗಿರೋದೇನು ಅಂದರೆ, ನಾನು ಈ ಮೆಂಟಲ್ ಎಬಿಲಿಟಿ ಫುಲ್ ಸೀರೀಸ್ನ ಮಾಡೋದಕ್ಕೆ ಹೊರಟಿದ್ದೀನಿ. ಇದು ಕ್ಲಾಸ್ ನಂಬರ್ ಫಸ್ಟ್, ಓಕೆನಾ. ಇಲ್ಲಿ ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಅಂದರೆ, ಕ್ಲಾರಿಟಿ ಕ್ಲಾರಿಟಿ ವಿತ್ ಮೆಥಡ್, ಅಂದರೆ ಯಾವುದೇ ತಪ್ಪಾಗದೇ ಇರೋ ರೀತಿ ಈ ಮೆಥಡ್ನ ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಓಕೆನಾ. ಇನ್ನೊಂದು ವಿಷಯ ಏನು ಅಂದರೆ, ಯಾಕೆ ಇದು ಇಷ್ಟು ಇಂಪಾರ್ಟೆಂಟು ಈ ಮೆಂಟಲ್ ಎಬಿಲಿಟಿ ಅಂದರೆ ಮಾನಸಿಕ ಡಯಾಗ್ರಾಮ್ ಬೇಸ್ಡ್ ಕ್ವಶನ್ಸ್ ಇರ್ತಾವಲ್ವ, ಅದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಎರಡು ವಿದ್ಯಾರ್ಥಿಗಳನ್ನ ತಗೊಳ್ಳಿ, ಹಾಗೆ ಇಮ್ಯಾಜಿನ್ ಮಾಡಿಕೊಂಡ್ರೆ ಎರಡು ವಿದ್ಯಾರ್ಥಿಗಳಿದ್ದಾರೆ, ಓಕೆನಾ. ಇವನು ನೂರಕ್ಕೆ ಎಂಬತ್ತು ಮಾರ್ಕ್ಸ್ ತೊಗೊಂಡಿದ್ದಾರೆ, ಈ ಹುಡುಗನು ನೂರಕ್ಕೆ ಎಂಬತ್ತು ಮಾರ್ಕ್ಸ್ನ ತೊಗೊಂಡಿದ್ದಾರೆ. ಇವಾಗ ಇವರಿಬ್ಬರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡುವಂಥ ಕಂಡೀಷನ್ ಇದೆ. ಯಾಕೆ ಅಂತ ಅಂದರೆ ಲಿಮಿಟೆಡ್ ಸೀಟ್ಸ್ ಅಲ್ವಾ, ಓನ್ಲಿ ಏಯ್ಟಿ ಸೀಟ್ಸ್ ಇರ್ತವೆ, ಓಕೆನಾ. ಇವಾಗ ಇವರಿಬ್ಬರು ಇವರಿಬ್ಬರು ಇಬ್ಬರೂ ಕೂಡ ಎಂಬತ್ತು ಮಾರ್ಕ್ಸ್ ತೊಗೊಂಡಿದ್ದಾರೆ. ಹಾಗಾದರೆ ಯಾರನ್ನು ಚೂಸ್ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಇವರಲ್ಲಿ ಯಾರು ಮೆಂಟಲ್ ಎಬಿಲಿಟಿಯಲ್ಲಿ ಅಂದರೆ ಈ ಚಿತ್ರ ಡಯಾಗ್ರಾಮ್ ಬೇಸ್ಡ್ ಕ್ವಶನ್ಸ್ ಇದಾವಲ್ವ, diagram based diagram based questions ಅಂದರೆ ಮಾನಸಿಕ ಸಾಮರ್ಥ್ಯ ಪಾರ್ಟ್ ಇರುತ್ತಲ್ವ, ಅಂದರೆ ಐವತ್ತು ಮಾರ್ಕ್ಸ್ ಇರುತ್ತೆ ಮಾನಸಿಕ ಸಾಮರ್ಥ್ಯದಲ್ಲಿ. ಇದ್ರ ಇವರಿಬ್ಬರಲ್ಲಿ ಯಾರು ಈ ಸೆಕ್ಷನ್ನಲ್ಲಿ ಈ ಪಾರ್ಟಲ್ಲಿ ಜಾಸ್ತಿ ಮಾರ್ಕ್ಸ್ನ ತೊಗೊಂಡಿರ್ತಾರೋ ಅವರನ್ನು ಸೆಲೆಕ್ಟ್ ಮಾಡುವಂಥ ರೂಲ್ ಇದೆ, ಓಕೆನಾ. ಕಂಡೀಷನ್ ಏನು ಅಂತಂದರೆ, ಇಬ್ಬರು ಏಯ್ಟಿ ಮಾರ್ಕ್ಸ್ ತೊಗೊಂಡಿದ್ದಾರೆ, ಇಬ್ಬರು ಏಯ್ಟಿ ಮಾರ್ಕ್ಸ್ ತೊಗೊಂಡಿದ್ದಾರೆ, ಟೋಟಲಾಗಿ ಒಬ್ರನ್ನ ಮಾತ್ರ ಸೆಲೆಕ್ಟ್ ಮಾಡುವಂಥ ಕಂಡೀಷನ್ ಇದೆ, ಯಾಕಂದರೆ ಲಿಮಿಟೆಡ್ ಸೀಟ್ಸ್ ಇದ್ದಾವೆ. ಸೊ ಹೆಂಗೆ ಚಾಯ್ಸ್ ಮಾಡ್ತಾರೆ ಇವರಿಬ್ಬರಲ್ಲಿ ಅಂದರೆ, ಡಯಾಗ್ರಾಮ್ ಬೇಸ್ಡ್ ಕ್ವಶನ್ಸಲ್ಲಿ ಯಾರು ಹೆಚ್ಚು ಮಾರ್ಕ್ಸ್ ತೊಗೊಂಡಿರ್ತಾರೋ, ಫಾರ್ ಎಕ್ಸಾಂಪಲ್ ಇವರು ಫಾರ್ಟಿ ಏಯ್ಟ್ ತೊಗೊಂಡಿದ್ದಾರೆ ಅಂದ್ಕೊಳ್ಳೋಣ, ಇವರು ಐವತ್ತಕ್ಕೆ ಐವತ್ತು ತೊಗೊಂಡಿದ್ದಾರೆ ಅಂದ್ಕೊಳ್ಳೋಣ. ಹಾಗಾದರೆ ಯಾರನ್ನು ಚೂಸ್ ಮಾಡ್ತಾರೆ? ಇವರನ್ನ ಚೂಸ್ ಮಾಡ್ತಾರೆ. ಗೊತ್ತಾಯ್ತಲ್ಲ? ಯಾಕೆ ಇದನ್ನು ಎಕ್ಸಾಂಪಲ್ನ ಕೊಟ್ಟೆ ಅಂತ ಅಂದರೆ, ಇಂಪಾರ್ಟೆನ್ಸ್, ಎಷ್ಟು ಇಂಪಾರ್ಟೆನ್ಸ್ ಇದೆ ಈ ಮೆಂಟಲ್ ಎಬಿಲಿಟಿಯಲ್ಲಿ ಅಂದರೆ ಯಾವುದೂ ಕೂಡ ತಪ್ಪಿಲ್ದಾಗೆ ನಾವು ಸರಿ ಮಾಡಿದರೆ ನಮಗೆ ಹೈ ಚಾನ್ಸಸ್ ಇದೆ ಸೀಟ್ ಸಿಗುವಂಥದ್ದು. ಅದಕ್ಕೋಸ್ಕರ ಇಂಪಾರ್ಟೆಂಟು. ಅದರಲ್ಲಿ ಮೊದಲನೇ ಪ್ರಶ್ನೆ, ಮೊದಲನೇ ಟೈಪನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವಾಗ ಹೇಗೆ ಮಾಡೋದು ಭಿನ್ನತೆಯ ಪ್ರಶ್ನೆಗಳು, ODD MAN OUT. ಏನು ಪ್ರಶ್ನೆಗಳು ಇವು, ಹಾಗೆ ಯಾವ ರೀತಿ ಮಾಡಬೇಕು, ಯಾವ ಮೆಥಡಲ್ಲಿ ಮಾಡಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಓಕೆ, ಇವಾಗ ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸಾಲ್ವ್ ಮಾಡೋದು ಅನ್ನೋಕ್ಕಿಂತ ಮುಂಚೆ ಹೇಗಿರ್ತವೆ ಕ್ವಶನ್ಸು, ಯಾವ ಟೈಪಿನ ಕ್ವಶನ್ ಇವು, ODD MAN OUT ಅಂದರೆ, ಭಿನ್ನತೆಯ ಪ್ರಶ್ನೆ ಅಂದರೆ ಹೇಗೆ ಅನ್ನೋದು, ಹೇಗಿರ್ತವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆನಾ? ಸಿ, ಇದು ನಾನು ಮೊದಲೇ ಹೇಳಿದ ಹಾಗೆ ಡಯಾಗ್ರಾಮ್ ಬೇಸ್ಡ್ ಕ್ವಶನ್. ಡಯಾಗ್ರಾಮ್ಸ್ ಇರ್ತವೆ, ಅದರಲ್ಲಿ ಸರಿಯಾದ ಉತ್ತರ ಪಿಕ್ ಮಾಡಬೇಕು. ಓಕೆನಾ? ಇಲ್ಲಿ ಈ ಟೈಪಿನಲ್ಲಿ ನಾಲ್ಕು ಡಯಾಗ್ರಾಮ್ಸ್ ಇರ್ತವೆ. ಓಕೆ, ನಾಲ್ಕು ಡಯಾಗ್ರಾಮ್ಸ್ ಇರ್ತವೆ. ಈ ನಾಲ್ಕು ಡಯಾಗ್ರಾಮ್ಸಲ್ಲಿ ಮೂರು ಯಾವುದೋ ಒಂದು ರಿಲೇಷನ್ ಇರುತ್ತೆ ಮೂರಕ್ಕೂ. ಓಕೆನಾ? ಮೂರಕ್ಕೂ ಯಾವುದೋ ಒಂದು ರಿಲೇಷನ್ ಇರುತ್ತೆ. ಆದರೆ ಒಂದೇನಾಗುತ್ತೆ, ಈ ಮೂರು ಗುಂ ಈ ಮೂರರ ಗುಂಪಾಗಿದ್ದಾವೆ ಇವಾಗ, ಯಾಕಂದರೆ ರಿಲೇಷನ್ ಇದೆ, ಯಾವುದೋ ಒಂದು ಸಂಬಂಧ ಇದೆ ಮೂರಕ್ಕೂ. ಓಕೆನಾ? ಆದರೆ ಈ ಉಳಿದಿರೋ ಒಂದೇನಾಗಿದೆ ಅಂತ ಅಂದರೆ ಈ ಗುಂಪಿಗೆ ಸೇರೋದಿಲ್ಲ, ಯಾಕಂದರೆ ಸಂಬಂಧ ಇರೋದಿಲ್ಲ. ಈ ಮೂರೇ ಒಂದೇ ರೀತಿ ಇರ್ತವೆ, ಇದೊಂದು ಸಪ್ರೇಟ್ ಇರುತ್ತೆ ಅನ್ನೋದು. ಅಂಥ ಡಯಾಗ್ರಾಮ್ನ ಏನು ಮಾಡಬೇಕು, ನಾವು ಚೂಸ್ ಮಾಡಬೇಕು ಮತ್ತು ಮಾರ್ಕ್ ಮಾಡಬೇಕು. ಇಷ್ಟೇ ಇದೆ ODD MAN OUT. ಎಕ್ಸಾಂಪಲ್ ಕೊಡ್ತೀನಿ ಹೆಂಗಿರ್ತವೆ ಅನ್ನೋದು. ಫಾರ್ ಎಕ್ಸಾಂಪಲ್ ಈ ರೀತಿ ಇದೆ ಅಂದ್ಕೊಳ್ಳೋಣ, ನಾಲ್ಕು ಚೌಕ ಇದಾವೆ ಅಂದ್ಕೊಳ್ಳೋಣ. ಈ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಎಲಿಫೆಂಟ್ನ ಚಿತ್ರ ಕೊಟ್ಟಿದ್ದಾರೆ, ಹುಲಿ ಚಿತ್ರ ಕೊಟ್ಟಿದ್ದಾರೆ, ಸಿಂಹದ ಮತ್ತು ಚಿರತೆ ಚಿತ್ರ ಕೊಟ್ಟಿದ್ದಾರೆ. ಇವಾಗ ನಿಮಗೆ ನೋಡಿದರೆ ಏನು ಅನಿಸುತ್ತೆ, ಇವಾಗ ಈ ಮೂರೂ ಕೂಡ ಒಂದು ಯಾವುದೋ ಒಂದು ಸಂಬಂಧ ಇದೆ, ಈ ಮೂರೂ ಕೂಡ ಒಂದು ಗುಂಪಾಗ್ತವೆ, ಟೈಗರ್, ಲಯನ್, ಚೀತಾ. ಓಕೆ, ಆದರೆ ಈ ಆನೆ ಏನಾಗುತ್ತೆ, ಸಪ್ರೇಟ್ ಆಗುತ್ತೆ. ಯಾಕೆ, ಯಾವುದ್ರ ಬೇಸಿಸ್ ಮೇಲೆ ಹೇಳ್ತಿದ್ದೀರ ನೀವು ಇದನ್ನ? ಇವು ಮೂರೂ ಕೂಡ ಮಾಂಸಾಹಾರಿ, ಓಕೆನಾ? ಇದೇನಾಗುತ್ತೆ ಸಸ್ಯಾಹಾರಿ. ಅಥವಾ ಹಿಂಗೂ ಹೇಳ್ಬೋದು, ಇವು ಮೂರೂ ಕೂಡ ಚಿಕ್ಕ ಪ್ರಾಣಿಗಳು, ಆದರೆ ಇದು ತುಂಬ ದೊಡ್ಡ ಪ್ರಾಣಿ ಆನೆ. ಈ ರೀತಿಯೂ ಹೇಳ್ಬೋದು. ಏನು ಅಂತ ಅಂದರೆ ಒಟ್ಟು ಮೂರು ಕು ಮೂರು ಚಿತ್ರಗಳು ಕೊಟ್ಟಿರುವ ನಾಲ್ಕು ಚಿತ್ರದಲ್ಲಿ ಮೂರು ಚಿತ್ರಗಳೇನಾಗ್ತವೆ, ಗುಂಪಾಗ್ತವೆ. ಮೂರು ಚಿತ್ರಗಳೇನಾಗ್ತವೆ, ಗುಂಪಾಗ್ತವೆ. ಉಳಿದಿರೋ ಒಂದೇನಾಗುತ್ತೆ, ಸಪ್ರೇಟ್ ಆಗುತ್ತೆ. ಅಂತ ಸಪ್ರೇಟ್ ಆಗೋ ಚಿತ್ರನ ಐಡೆಂಟಿಫೈ ಮಾಡಬೇಕು. ಓಕೆನಾ? ಹೇಗೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಇನ್ನೊಂದೇನು ಅಂದರೆ, ಎಷ್ಟು ಕ್ವಶನ್ಸ್ ಕೇಳ್ತಾರೆ, ಎಷ್ಟು ಕ್ವಶನ್ಸ್ ಇರ್ತವೆ, ನಾಲ್ಕು ಕ್ವಶನ್ಸ್ ಇರ್ತವೆ. ಓಕೆನಾ? ಈ ODD MAN OUT ಇದೆ ಅಲ್ವಾ, ಇದರ ಮೇಲೆ ಅಥವಾ ಭಿನ್ನತೆ ಪ್ರಶ್ನೆಗಳಿದಾವಲ್ವ, ಇದರ ಮೇಲೆ ನಾಲ್ಕು ಕ್ವಶನ್ಸ್ ಇರ್ತವೆ. ಆ ನಾಲ್ಕು ಕ್ವಶನ್ಸಲ್ಲಿ ಇದೇ ರೀತಿ ಮಾಡಬೇಕು. ಹೇಗೆ, ಮೂರರಲ್ಲಿ ನಾಲ್ಕು ಕೊಟ್ಟಿರೋ ನಾಲ್ಕಲ್ಲಿ ಮೂರೇನಾಗಿರ್ತವೆ, ಯಾವುದೋ ಸಂಬಂಧ ಹೊಂದಿರ್ತವೆ, ಆದರೆ ಒಂದೇನಾಗುತ್ತೆ, ಸಂಬಂಧ ಹೊಂದಿರೋದಿಲ್ಲ. ಓಕೆನಾ? ನೆಕ್ಸ್ಟ್ ಇಷ್ಟು ಅರ್ಥ ಆಗಿದೆ ಅಂದ್ಕೊಳ್ತೀನಿ.
ನೆಕ್ಸ್ಟು ಹೇಗೆ ಮಾಡಬೇಕು, ಒಂದು ತಪ್ಪಿಲ್ದಂಗೆ ಹೇಗೆ ಮಾಡಬೇಕು. ಯಾಕೆ ತಪ್ಪಾಗಬಾರ್ದು ಅಂತ ಹೇಳಿದ್ದೀನಿ ನಾನು, ಯಾಕಂದರೆ ಚಾನ್ಸಸ್ಸು ತುಂಬ ಇರುತ್ತೆ. ತಪ್ಪು ಮಾಡಿ ಮಾಡಲಿಲ್ಲ ಅಂತ ಅಂದರೆ ಚಾನ್ಸಸ್ ಆಫ್ ಸೆಲೆಕ್ಷನ್ನು ತುಂಬ ಇರುತ್ತೆ. ಓಕೆನಾ? ನಾನು ಆಲ್ರೆಡಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಸಿಚುವೇಷನ್ನು ಕೊಟ್ಟಿದ್ದೀನಿ. ಓಕೆ, ನಾವು ಹಾಗಾದರೆ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಈಗ ಇಲ್ಲಿವರೆಗೂ ಹೇಳಿರೋದು ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಟೈಪ್ ಇರ್ತವೆ ಕ್ವಶನ್ಸು, ನಾಲ್ಕು ಡಯಾಗ್ರಾಮ್ಸು, ಮೂರು ಸಂಬಂಧ ಇರ್ತವೆ, ಒಂದು ಔಟ್ ಆಗಿರುತ್ತೆ. ಔಟ್ ಮೀನ್ಸ್ ಸಪರೇಟ್ ಆಗಿರುತ್ತೆ, ಅದನ್ನು ಐಡೆಂಟಿಫೈ ಮಾಡಬೇಕು. ನಾಲ್ಕು ಕ್ವಶನ್ಸ್ ಇರ್ತವೆ, ಅದನ್ನು ಏನು ಮಾಡಬೇಕು, ನಾಲ್ಕು ಕ್ವಶನ್ಸ್ನು ಕರೆಕ್ಟು ಮಾಡುವಂಥ ಪ್ರಯತ್ನ ಮಾಡಬೇಕು. ಓಕೆ, ಹೇಗೆ ಈಗ ಹೇಗೆ ಮಾಡಬೇಕು, ಟ್ರಿಕ್ಸ್ ಏನು, ತಪ್ಪಿಲ್ದಂಗೆ ಮಾಡಬೇಕು, ಟ್ರಿಕ್ಸ್ ಏನಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ. ಸೊ ಮಾಡೋ ವಿಧಾನ ಗೊತ್ತಿದೆ, ಮೂರು ಚಿತ್ರ ಒಂದು ಚಿತ್ರ. ಓಕೆ, ನಾಲ್ಕು ಚಿತ್ರದಲ್ಲಿ ಮೂರು ಚಿತ್ರ ಹೋಗ್ತವೆ, ಒಂದು ಸೈಡ್ ಆಗ್ತವೆ, ಒಂದು ಚಿತ್ರ ಒಂದು ಸೈಡ್ ಆಗುತ್ತೆ. ಈ ಒಂದು ಚಿತ್ರನ ಐಡೆಂಟಿಫೈ ಮಾಡಬೇಕು. ಯಾಕೆ ರಿಪೀಟ್ ಆಗಿ ರಿಪೀಟೇಟಿವ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡಿಕೊಂಡ್ರೆ ಬೇಸಿಕ್ ಇದೆ. ಓಕೆನಾ? ಇದು ಮಾಡೋ ರೀತಿ ಏನು ಬೇಸಿಕ್ ಇದೆ, ಯಾವುದು ಮೂರು ಚಿತ್ರ ಒಂದಾಗ್ತವೆ, ಒಂದು ಚಿತ್ರ ಸಪ್ರೇಟ್ ಆಗುತ್ತೆ. ಓಕೆನಾ? ಗುಂಪಿಗೆ ಸೇರದ ಪದ ಸಿಂಪ್ಲಿ. ಓಕೆನಾ? ಈಗ ಹೇಗೆ ಮಾಡಬೇಕು ಅನ್ನೋದನ್ನ ನೋಡಬೇಕು. ಓಕೆನಾ? ಸಿ ಮಾಡೋದಕ್ಕೆ ಅಷ್ಟೂ ಕರೆಕ್ಟ್ ಮಾಡೋದಕ್ಕೆ ಒಂದು ಮೆಥಡ್ ಇದೆ. ಏನು ಅಂತ ಅಂದರೆ ಟೈಪ್ಸ್ ಇದ್ದಾವೆ. ಓಕೆನಾ? ಮೆಥಡ್ ಏನು ಅಂದರೆ ಟೈಪ್ಸ್ ಇದ್ದಾವೆ ಇದರಲ್ಲಿ. ಅಂದರೆ ನೀವು ಮುಂಚೆ ಕೇಳಿರುವಂಥ ಕ್ವಶನ್ಸ್ನೆಲ್ಲ ಅನಲೈಸ್ ಮಾಡಿದರೆ, ನೋಡಿದರೆ ಏನಾಗುತ್ತೆ, ಟೈಪ್ಸ್ ಇದ್ದಾವೆ ಅದರಲ್ಲಿ. ಓಕೆ, ಆ ಟೈಪ್ಸ್ನ ಕಲ್ತ್ಕೊಂಡ್ರೆ ಏನಾಗುತ್ತೆ, ನಾವು ಆನ್ಸರ್ ಮಾಡಬೇಕಾದ್ರೂ ಇದು ಇದೇ ಟೈಪಿಂದ ಬಂದಿದೆ, ನಾನು ಇದೇ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ನಾನು ಅದನ್ನ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಓಕೆನಾ? ಫಸ್ಟ್ ಗೊತ್ತು ಮಾಡಿಕೊಡ್ರಿ, ಟೈಪ್ಸ್ ಇದ್ದಾವೆ, ಈ ಟೈಪ್ಸನ್ನು ನೆನ್ಪು ಮಾಡಿಟ್ಕೊ ನೆನ್ಪಿಟ್ಕೋಬೇಕು. ಇದು ಇದೇ ಟೈಪಲ್ಲಿ ಬಂದಿದೆ. ಫಾರ್ ಎಕ್ಸಾಂಪಲ್ ನಾಲ್ಕು ಕ್ವಶನ್ಸ್ ಬರ್ತವೆ ಎಕ್ಸಾಮಲ್ಲಿ. ಓಕೆನಾ? ಮೂರು, ಒಂದು, ಎರಡು, ಮೂರು, ನಾಲ್ಕು. ಓಕೆನಾ? ಈ ಕ್ವಶನ್ಸ್ ನೋಡಿದ ತಕ್ಷಣ ಇದು ಇದೇ ಟೈಪಿಂದ, ಟೈಪ್ ಒನ್ನಿಂದ ಬಂದಿದೆ, ಟೈಪ್ ಟೂ ಇಂದ ಬಂದಿದೆ, ಟೈಪ್ ಒನ್ ಬಂದರೆ ಯಾ ಇದೇ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಅದನ್ನು ನೆನ್ಪಿಟ್ಕೋಬೇಕಷ್ಟೆ ನೆನ್ಪಿಟ್ಕೋಬೇಕಷ್ಟೆ ನೀವು. ಓಕೆ, ಟೈಪ್ ಟೂ ಬಂದಿದೆ, ಟೈಪ್ ಒನ್ ಬಂದಿದೆ, ಇದು ಇದೇ ರೀತಿ ಮಾಡಬೇಕು. ಟೈಪ್ ತ್ರೀ ಬಂದಿದೆ, ಇದೇ ರೀತಿ ಮಾಡಬೇಕು. ಓಕೆನಾ? ಹಾಗಾದರೆ ಇವಾಗ ಟೈಪ್ನ ನೋಡ್ತಾ ಹೋಗೋಣ, ಹೇಗೆ ಮಾಡಬೇಕು ಪರ್ಟಿಕ್ಯುಲರ್ ಟೈಪ್ನ ಒಂದು ಟೈಪ್ ನೋಡೋಣ, ಅದರಲ್ಲಿ ಎಕ್ಸಾಂಪಲ್ಸ್ನ ನೋಡ್ತಾ ಹೋಗೋಣ, ಇದೇ ರೀತಿ ಮಾಡಬೇಕು ಅಂತ. ನೆಕ್ಸ್ಟ್ ನೆಕ್ಸ್ಟ್ ಟೈಪ್ ನೋಡೋಣ, ಅದನ್ನು ಇದೇ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆನಾ?
ಹಾಗಾದರೆ ಫಸ್ಟ್ ಟೈಪ್ ಏನು ಅಂದರೆ ವೆರಿ ಈಸಿ ಟೈಪ್. ಇದರಲ್ಲಿ ಏನು ಮಾಡಬೇಕು ಅಂತ ಅಂದರೆ ತುಂಬ ಸಿಂಪಲ್. ಇದರಲ್ಲಿ ಏನು ಮಾಡಬೇಕಾಗಿಲ್ಲ, ನೋಡಿದ ತಕ್ಷಣ ಗೊತ್ತಾಗುವಂಥ ಕ್ವಶನ್ಸ್ ಇವು. ನೋಡಿದ ತಕ್ಷಣ ನೋಡಿದ ತಕ್ಷಣ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಇವಾಗ ಇಲ್ಲಿ ನೋಡಿ, ಇಲ್ಲಿ ಟ್ರಯಾಂಗಲ್ ಇದ್ದಾವೆ, ಟ್ರಯಾಂಗಲ್ ಇದೆ, ತ್ರಿಭುಜ ಇದೆ, ತ್ರಿಭುಜ ಇದೆ, ಚೌಕ ಇದೆ, ಚೌಕ ಇದೆ, ಇಲ್ಲಿ ಪೆಂಟಾಗಾನ್ ಇದೆ, ಓಕೆನಾ. ಐದು ಬಾಹುಗಳಿದ್ದಾವೆ, ಐದು ಬಾಹುಗಳ ಚಿತ್ರ, ಐದು ಬಾಹುಗಳ ಚಿತ್ರ, ಓಕೆನಾ. ಅಂದರೆ ಸೇಮ್ ಟೈಪ್ ಆಫ್ ಚಿತ್ರ ಇದ್ದಾವೆ, ಸೇಮ್ ಟೈಪ್ ಆಫ್ ಚಿತ್ರ ಇದ್ದಾವೆ, ಸೇಮ್ ಟೈಪ್ ಆಫ್ ಚಿತ್ರ. ಇದು ನೋಡಿದ ತಕ್ಷಣ ಗೊತ್ತಾಗುವಂಥದ್ದು. ಇವೆರಡು, ಇವು ಮೂರು ಏನಾಗ್ತವೆ ಇವಾಗ ಗುಂಪಾಗ್ತವೆ, ಓಕೆನಾ. ಆದರೆ ಇದೇನಾಗುತ್ತೆ, ಔಟ್ ಆಗುತ್ತೆ, ಅಂದರೆ ಹೊರಗಡೆ ಉಳಿಯುತ್ತೆ, ಓಕೆನಾ. ಇದೇ ಏನು ಭಿನ್ನತೆಯ ಪ್ರಶ್ನೆಗಳು ಈ ರೀತಿ ಇರ್ತವೆ. ನಾಲ್ಕು ಚಿತ್ರ, ಮೂರು ಒಂದಾಗ್ತವೆ, ಮೂರು ಒಂದಾಗ್ತವೆ, ಒಂದು ಔಟ್ ಆಗುತ್ತೆ, ಓಕೆನಾ. ಇವಾಗ ವೆರಿ ಈಸಿ ಟೈಪಲ್ಲಿ ನೋಡಿದ ತಕ್ಷಣ ಗೊತ್ತಾಗುವಂಥದ್ದು, ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿದ ತಕ್ಷಣ ಏನಾಗುತ್ತೆ ಗೊತ್ತಾಗುತ್ತೆ, ಓಕೆನಾ. ಗೊತ್ತಾಯ್ತಲ್ವ? ಈಗ ನೆಕ್ಸ್ಟ್ ಇನ್ನೊಂದು ಟೈಪು, ಇದು ಅದೇ ಎಕ್ಸಾಂಪಲ್ ವೆರಿ ಈಸಿ ಟೈಪಲ್ಲಿ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ನೋಡಿ ಇವಾಗ ಇದು ಸೇಮ್, ಇದೊಂದು ಇದು ಇದು ಇದೊಂದು ಸೇಮ್ ಇದೆ, ಇದು ಸೇಮ್ ಇದೆ, ಇದು ಸೇಮ್ ಇದೆ, ಗೊತ್ತಾಯ್ತಲ್ವ? ಇವು ಮೂರು ಏನಾಗುತ್ತೆ ಇವಾಗ ಗುಂಪಾಗ್ತವೆ. ಇದೇನಾಗಿದೆ, ಇಲ್ಲಿ ತಪ್ಪಾಗಿದೆ, ಹೊರಗಡೆ ಬಂದಿದೆ. ಅಲ್ಲೇನಾಗಬೇಕು, ಈ ರೀತಿ ಒಳಗೆ ಹೋಗ್ಬೇಕಿತ್ತು, ಓಕೆನಾ. ಈ ರೀತಿ ಒಳಗೆ ಹೋಗ್ಬೇಕಿತ್ತು, ಬಟ್ ಇದೇನಾಗಿದೆ, ಈ ರೀತಿ ಬಂದಿದೆ ಹೊರಗಡೆ. ಏನಾಗುತ್ತೆ ಇವಾಗ ಸಿಂಪಲ್, ನೋಡಿದ ತಕ್ಷಣ ಗೊತ್ತಾಯ್ತಲ್ವ, ಇದು ಟೈಪ್. ಅಂದರೆ ಈ ಟೈಪಲ್ಲಿ ನೀವು ತುಂಬ ತಲೆ ಕೆಡಿಸ್ಕೊಳ್ಳೋ ಅವಸ್ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನೋಡಿದ ತಕ್ಷಣ ಏನಾಗುತ್ತೆ, ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ನೋಡಿದ ತಕ್ಷಣ ಗೊತ್ತಾಗುವಂಥದ್ದು ಕ್ವಶನ್ಸ್ ಇವು. ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ, ಎಲ್ಲರೂ ಕೂಡ ಸರಿ ಮಾಡುವಂಥ ಕ್ವಶನ್ಸ್ ಇವು, ಓಕೆನಾ. ನೆಕ್ಸ್ಟ್ ಈಗ ಎರಡನೇ ಟೈಪ್ ಬಂದುಬಿಟ್ಟು ಈಕ್ವಲ್ ಆಫ್ ಅಂತ. ಅಂದರೆ ಯಾವುದೋ ಒಂದು ಚಿತ್ರ ಕೊಟ್ಟು ಅದನ್ನು ಎರಡು ಭಾಗ ಮಾಡಿರ್ತಾರೆ ಸಮವಾಗಿ, ಈಕ್ವಲ್ ಆಗಿ ಎರಡು ಭಾಗ ಆಗಿರ್ತವೆ, ಓಕೆನಾ. ಯಾವುದೋ ಚಿತ್ರ, ಓಕೆನಾ, ಚಿತ್ರಗಳು ಕೊಟ್ಟಿರ್ತಾರೆ, ಅದನ್ನ ಏನು ಮಾಡಿರ್ತಾರೆ, ಈಕ್ವಲ್ ಆಫ್ ಆಗಿರ್ತವೆ. ಅಂಥವು ಏನಾಗ್ತವೆ, ಈಕ್ವಲ್ ಈಕ್ವಲ್ ಆಗಿ ಅರ್ಧ ಆಗಿರೋ ಏನಾಗುತ್ತೆ, ಒಂದು ಗುಂಪಾಗುತ್ತೆ, ಓಕೆನಾ. ಈಕ್ವಲ್ ಆಗಿ ಇವಾಗ ಇದು ಈಕ್ವಲ್ ಆಗಿ ಅರ್ಧ ಆಗಿದೆ, ಇದು ಈಕ್ವಲ್ ಆಗಿ ಆಫ್ ಆಗಿದೆ, ಇದು ಈಕ್ವಲ್ ಆಗಿ ಅರ್ಧ ಆಗಿದೆ. ಇವು ಮೂರು ಏನಾಗ್ತವೆ, ಒಂದು ಗುಂಪಾಗ್ತವೆ. ಇನ್ನು ಉಳಿದಿರೋದೇನಾಗುತ್ತೆ, ಔಟ್ ಆಗುತ್ತೆ, ಅಂದರೆ ಔಟ್ಸೈಡಾಗಿ ಉಳಿಯುತ್ತೆ. ಅದೇನಾಗುತ್ತೆ, ಆನ್ಸರ್ ಆಗುತ್ತೆ, ಓಕೆನಾ. ಈ ರೀತಿ ಅಂದ್ಕೊಳ್ಳೋಣ, ಓಕೆನಾ. ಇದೇನಾಗುತ್ತೆ, ಆನ್ಸರ್ ಆಗುತ್ತೆ. ಗೊತ್ತಾಯ್ತಲ್ವ? ಟೈಪ್ ಏನು, ತುಂಬ ಸಿಂಪಲ್. ಈಕ್ವಲ್ ಆಗಿ ಆಫ್ ಆಗಿರುವಂತಹ ಚಿತ್ರಗಳೇನಾಗ್ತವೆ, ಒಂದು ಗುಂಪಾಗ್ತದೆ, ಉಳಿದಿರೋದೇನಾಗುತ್ತೆ, ಆನ್ಸರ್ ಆಗುತ್ತೆ. ಗೊತ್ತಾಯಿತು? ಎಕ್ಸಾಂಪಲ್ ನೋಡೋಣ ಇವಾಗ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಸರ್ಕಲ್ ಏನಾಗಿದೆ, ಎರಡು ಆಫ್ ಆಗಿದೆ ಈಕ್ವಲ್ ಆಗಿ. ಇದು ಚೌಕ ಎರಡು ಈಕ್ವಲ್ ಆಗಿದೆ, ಇದು ಕೂಡ ಎರಡು ಈಕ್ವಲ್ ಆಗಿದೆ, ಇದು ಕೂಡ ಎರಡು ಈಕ್ವಲ್, ಇದು ಕೂಡ ಎರಡು ಈಕ್ವಲ್. ಆದರೆ ಇಲ್ಲೇನಾಗಿದೆ, ಈಕ್ವಲ್ ಆಗಿ ಡಿವೈಡ್ ಆಗಿಲ್ಲ. ಯಾಕಂದರೆ ಇದು ಈಕ್ವಲ್ ಆಗಿ ಡಿವೈಡ್ ಆಗಬೇಕು ಅಂದರೆ ಈ ರೀತಿ ಹಾಕಬೇಕಿತ್ತು. ಓಕೆ, ಈ ರೀತಿ ಆಗಬೇಕಿತ್ತು. ಬಟ್ ಇದೇನಾಗಿದೆ, ಈ ರೀತಿ ಆಗಿದೆ. ಸೊ ಈಕ್ವಲ್ ಆಗಿ ಡಿವೈಡ್ ಆಗಿಲ್ಲ. ಅಂದರೆ ಈಕ್ವಲ್ ಆಗಿ ಡಿವೈಡ್ ಆಗಿರೋದು ಮೂರು ಚಿತ್ರಗಳು ಗುಂಪಾಗುತ್ತೆ, ಉಳಿದಿರೋದೇನಾಗುತ್ತೆ, ತಪ್ಪಾಗುತ್ತೆ. ಓಕೆ, ಅರ್ಥ ಆಯಿತು. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್. ತ್ರಿಭುಜ ಈಕ್ವಲ್ ಆಗಿ ಡಿವೈಡ್ ಆಗಿದೆ ಅಂದರೆ ಎರಡು ಈಕ್ವಲ್ ಆಗಿ ಬಂದಿದ್ದಾವೆ, ಎರಡು ಈಕ್ವಲ್ ಚಿತ್ರ. ನೆಕ್ಸ್ಟ್ ಇದು ಕೂಡ ಎರಡು ಈಕ್ವಲ್ ಚಿತ್ರ, ಇದು ಕೂಡ ಎರಡು ಈಕ್ವಲ್ ಚಿತ್ರ. ಆದರೆ ಇದು ಈಕ್ವಲ್ ಆಗಿದೆಯಾ? ಇಲ್ಲ. ಹಾಗಾದರೆ ಇವು ಮೂರು ಏನಾಗುತ್ತೆ, ಗುಂಪಾಗುತ್ತೆ, ಇದೇನಾಗುತ್ತೆ, ಔಟ್ಸೈಡ್ ಆಗಿ ಉಳಿಯುತ್ತೆ. ಅಂದರೆ ಆನ್ಸರ್ ಏನಾಗುತ್ತೆ, ಸಿ ಆಗುತ್ತೆ. ಗೊತ್ತಾಯ್ತು? ನೆಕ್ಸ್ಟ್ ಫಸ್ಟ್ ಇಲ್ಲಿವರೆಗೆ ಏನು ಡಿಸ್ಕಷನ್ ಆಗಿದೆ, ಭಿನ್ನತೆದು. ಭಿನ್ನತೆಯಲ್ಲಿ ನಾಲ್ಕು ಕ್ವಶನ್ಸ್ ಕೇಳ್ತಾರೆ. ಹೇಗೆ ಮಾಡಬೇಕು, ನಾಲ್ಕು ಡಯಾಗ್ರಾಮ್ಸ್ ಇರ್ತವೆ, ಮೂರು ಡಯಾಗ್ರಾಮ್ಸ್ ಏನಾಗುತ್ತೆ, ಗುಂಪಾಗುತ್ತೆ, ಒಂದು ಡಯಾಗ್ರಾಮ್ ಉಳಿಯುತ್ತೆ, ಇದು ಆನ್ಸರ್ ಆಗುತ್ತೆ. ಇದರಲ್ಲಿ ಟೈಪ್ಸ್ ಇದ್ದಾವೆ, ಓಕೆನಾ. ಈ ಟೈಪ್ಸಲ್ಲಿ ಫಸ್ಟ್ನೇ ಟೈಪ್ ಏನಾಗಿರುತ್ತೆ, ವೆರಿ ಈಸಿ, ವೆರಿ ಈಸಿ. ಇದರಲ್ಲಿ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನೋಡಿದ ತಕ್ಷಣ ಗೊತ್ತಾಗುತ್ತೆ. ಎರಡನೇ ಟೈಪ್ ಏನು ಅಂದರೆ ಈಕ್ವಲ್ ಆಫ್. ಈಕ್ವಲ್ ಆಫ್ ಅಂತ ಅಂದರೆ ಚಿತ್ರಗಳು ಈಕ್ವಲ್ ಆಗಿ ಡಿವೈಡ್ ಆಗಿತ್ತು ಅಂತ ಅಂದರೆ ಅವು ಗುಂಪಾಗ್ತವೆ, ಉಳಿದಿರೋದು ತಪ್ಪಾಗುತ್ತೆ, ಆನ್ಸರ್ ಆಗುತ್ತೆ. ಓಕೆ, ಈಗ ಮೂರನೇ ಟೈಪ್ ಬಂತು ಅಂದರೆ ಓಪನ್ ಆ್ಯಂಡ್ ಕ್ಲೋಸ್ ಅಂತ, ಅಂದರೆ ತೆರೆದಿರೋದು ಮತ್ತು ಮುಚ್ಚಿರೋದು ಅಂತ ಟೈಪ್ ಇದೆ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ ಎಕ್ಸಾಂಪಲ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಈಸಿ ಕೂಡ ಇದು. ಇದನ್ನು ನೋಡಿದರೆ, ಈ ಡಯಾಗ್ರಾಮ್ನ ನೋಡಿದರೆ ಇದರಲ್ಲಿ ಫುಲ್ಲು ಕ್ಲೋಸ್ ಆಗಿದೆ, ಈ ಸೀಡ್ ಇದು ಕ್ಲೋಸ್ ಆಗಿದೆ, ಇದು ಏನಾಗಿದೆ ಕ್ಲೋಸ್ ಆಗಿದೆ, ಇದು ಕೂಡ ಕ್ಲೋಸ್ ಆಗಿದೆ ಅಂತ ಅಂದರೆ ಎಂಟ್ರಿ ಆಗೋಕ್ಕೆ ಜಾಗ ಇಲ್ಲ, ಯಾವುದೇ ಓಪನ್ ಸ್ಪೇಸ್ ಇಲ್ಲ. ಓಕೆನಾ? ಇಲ್ಲೂ ಓಪನ್ ಸ್ಪೇಸ್ ಇಲ್ಲ, ಇಲ್ಲೂ ಕೂಡ ಓಪನ್ ಆಗಿ ಯಾವುದೂ ಇಲ್ಲ. ಆದರೆ ಇದನ್ನು ನೋಡಿ, ಇದೇನಾಗಿದೆ, ಓಪನ್ ಇದೆ, ಕ್ಲೋಸ್ ಆಗಿಲ್ಲ. ಹಾಗಾದರೆ ಇವು ಮೂರು ಕೂಡ ಕ್ಲೋಸ್ ಆಗಿದ್ದಾವೆ, ಇವು ಮೂರು ಒಂದು ಗುಂಪಾಗುತ್ತೆ, ಮೂರು ಗುಂಪಾಗುತ್ತೆ. ಓಕೆನಾ? ಉಳಿದಿರೋದು ಯಾವುದು, ಬಿ. ಇದೇನಾಗುತ್ತೆ, ಓಪನ್ ಇದೆ, ಇದೇನಾಗುತ್ತೆ, ಆನ್ಸರ್ ಆಗುತ್ತೆ. ಅಂದರೆ ಓಪನ್ ಆ್ಯಂಡ್ ಕ್ಲೋಸ್ ನೋಡಿದ ತಕ್ಷಣ, ಕ್ವಶನ್ಸ್ ನೋಡಿದ ತಕ್ಷಣ ಇದು ಓಪನ್ ಆ್ಯಂಡ್ ಕ್ಲೋಸ್ ಅಂತ ಅಂತ ಐಡೆಂಟಿಫೈ ಮಾಡಿಕೊಡ್ರಿ. ಹೇಗೆ ಮಾಡೋದು ಅನ್ನೋದ್ರ ಗೊತ್ತಿದೆ ಇವಾಗ. ಓಕೆ, ನೆಕ್ಸ್ಟ್ ಇದೊಂದು ಇನ್ನೊಂದು ಎಕ್ಸಾಂಪಲ್. ಇದು ಕೂಡ ಕ್ಲೋಸ್ ಆಗಿದೆ, ಇದು ಕೂಡ ಕ್ಲೋಸ್ ಆಗಿದೆ, ಇದು ಕೂಡ ಕ್ಲೋಸ್ ಆಗಿದೆ. ಇದೇನಾಗಿದೆ, ಎಂಟ್ರಿ ಇದೆ, ಓಪನ್ ಇದೆ, ಕ್ಲೋಸ್ ಆಗಿಲ್ಲ. ಓಕೆ, ಹಾಗಾದರೆ ಆನ್ಸರ್ ಏನಾಗುತ್ತೆ, ಇದು ಇವು ಮೂರು ಕೂಡ ಒಂದು ಗುಂಪಾಗುತ್ತೆ, ಕ್ಲೋಸ್ ಆಗಿರೋ ಗುಂಪು. ಆದರೆ ಇದೇನಾಗುತ್ತೆ, ತೆರೆದಿರೋದೆ, ತೆರೆದಿದೆ. ಓಕೆ, ಗೊತ್ತಾಯ್ತಲ್ವ? ಮೂರನೇ ಟೈಪು ಓಪನ್ ಆ್ಯಂಡ್ ಕ್ಲೋಸ್. ಫಸ್ಟ್ನೇ ಟೈಪು ವೆರಿ ಈಸಿ, ಸೆಕೆಂಡ್ನೇ type first type very easy, ಎರಡನೇ ಟೈಪು ಈಕ್ವಲ್ ಆಫ್, ಮೂರನೇ type open and close. Okay, easy. ಇಲ್ಲಿವರೆಗೂ ಈಸಿ ಇದೆ, ಟೈಪ್ಸ್ಗಳು ಈಸಿಯಾಗಿ ಸಾಲ್ವ್ ಮಾಡ್ಬೋದು.
ನೆಕ್ಸ್ಟ್ ನಾಲ್ಕನೇ ಟೈಪು ಪ್ಯಾಟ್ರನ್ ಅಂಡ್ ರಿಲೇಷನ್, ಅಥವಾ ಏನು ಹೇಳ್ಬೋದು, ಯಾವುದೋ ಒಂದು ರಿಲೇಷನ್ ಇರುತ್ತೆ ಚಿತ್ರಗಳಿಗೆ, ಓಕೆನಾ? ಅದನ್ನು ಐಡೆಂಟಿಫೈ ಮಾಡಬೇಕು. ಅಂದರೆ ಇವಾಗ ಇದನ್ನು ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ, ವೆರಿ ಈಸಿ, ಹ್ಞೂ ಹ್ಞೂ ಗೊತ್ತಾಗೋದಿಲ್ಲ, ಅಂದರೆ ತಪ್ಪಾಗೋ ಚಾನ್ಸಸ್ ಇದೆ ಅವಸರ ಮಾಡಿಕೊಂಡ್ರೆ, ಓಕೆನಾ? ಹಾಗಾದರೆ ಹೇಗೆ ಕಂಡುಹಿಡಿಯೋದು? ಅದೇ ಯಾವ ಟೈಪು ಪ್ಯಾಟ್ರನ್ ಆ್ಯಂಡ್ ರಿಲೇಷನ್ ಅಂದರೆ ಯಾವುದೋ ಒಂದು ಪ್ಯಾಟ್ರನ್ ಇರುತ್ತೆ ಈ ಚಿತ್ರದಲ್ಲಿ. ಈ ನಾಲ್ಕು ಚಿತ್ರ, ಫಾರ್ ಎಕ್ಸಾಂಪಲ್ ಇದೊಂದು ಎಕ್ಸಾಂಪಲ್ ಅಲ್ವಾ, ಈ ಈ ಈ ನಾಲ್ಕು ಚಿತ್ರದಲ್ಲಿ ಯಾವುದೋ ಒಂದು ಪ್ಯಾಟ್ರನ್ನ ಫಾಲೋ ಮಾಡಿರ್ತಾರೆ, ಯಾವುದೋ ಒಂದು ರಿಲೇಷನ್ನ ಫಾಲೋ ಮಾಡಿರ್ತವೆ ಮೂರು ಚಿತ್ರಗಳು. ಆ್ಯಸ್ ಯೂಶುವಲ್ ಭಿನ್ನತೆಯಲ್ಲಿ ಪ್ಯಾಟ್ರನ್ ಇರುತ್ತೆ, ಬಟ್ ಸ್ಪೆಸಿಫಿಕಲಿ ಇಲ್ಲಿ ಹೇಳಬೇಕು ಅಂತ ಅಂದರೆ ಒಂದು ಪ್ಯಾಟ್ರನ್ ಇರುತ್ತೆ, ಓಕೆನಾ? ಯಾವ ಪ್ಯಾಟ್ರನ್ನು ಅದು ಒಂದೇ ಥರ ಪ್ಯಾಟ್ರನ್ ಅಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಪ್ಯಾಟ್ರನ್ ಇದೆ, ಹೌದು, ಮೂರು ಚಿತ್ರಗಳು ಪ್ಯಾಟ್ರನ್ ಇದೆ. ಏನು ನೋಡಿದ ತಕ್ಷಣ ಒಂದೇ ಪ್ಯಾಟ್ರನ್, ಯಾವುದು ಕ್ಲೋಸ್ ಆಗಿರೋದು, ಕ್ಲೋಸ್ ಆಗಿರೋದು, ಕ್ಲೋಸ್ ಆಗಿರೋದು, ಓಕೆನಾ? ಇಲ್ಲೂ ಕೂಡ ಕ್ಲೋಸ್ ಆಗಿರೋ ಕ್ಲೋಸ್ ಆಗಿರೋದು ಪ್ಯಾಟ್ರನ್ ಇದೆ. ಪ್ಯಾಟ್ರನ್ ನೋಡಿದ ತಕ್ಷಣ ಐಡೆಂಟಿಫೈ ಮಾಡ್ಬೋದು, ಒಂದೇ ಪ್ಯಾಟ್ರನ್ನು ಕ್ಲೋಸ್ ಆಗಿರೋದು, ಅದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಓಕೆನಾ, ಪ್ಯಾಟ್ರನ್ ಇದೆ ಅಂತ. ಬಟ್ ಇಲ್ಲಿ ಪ್ಯಾಟ್ರನ್ ಫೈಂಡ್ ಔಟ್ ಮಾಡೋದಕ್ಕೆ ಏನು ಮಾಡಬೇಕು, ಪ್ರಯತ್ನ ಪಡಬೇಕು, ಸ್ವಲ್ಪ ಹುಡುಕಾಡಬೇಕು. ಆ ಪ್ಯಾಟ್ರನ್ ನೋಡಿದ ತಕ್ಷಣ ಸಿಗೋದಿಲ್ಲ, ಓಕೆನಾ? ಇಲ್ಲಿ ಪ್ಯಾಟ್ರನ್ ಏನಾಗೋದಿಲ್ಲ, ನೋಡಿದ ತಕ್ಷಣ ಸಿಗೋದಿಲ್ಲ, ಓಕೆನಾ? ಆದರೆ ಹುಡುಕಬೇಕು, ಯಾವುದು ಪ್ಯಾಟ್ರನ್, ಯಾವುದದು ಪ್ಯಾಟ್ರನ್ನು ಮೂರು ಚಿತ್ರದಲ್ಲಿರೋದು ಅನ್ನೋದನ್ನ ಹುಡುಕ್ಬೇಕು. ಫಾರ್ ಎಕ್ಸಾಂಪಲ್ ಇದನ್ನು ತೊಗೊಳ್ಳೋಣ, ಯಾವುದೋ ಒಂದು ಪ್ಯಾಟ್ರನ್ ಇದೆ ಇಲ್ಲಿ ನೋಡಿ. ನಮಗೆ ಇವಾಗ ಸದ್ಯಕ್ಕೆ ಕಾಣ್ತಾ ಇರೋದೇನು ಅಂದರೆ ಒಂದು ಟ್ರಯಾಂಗಲ್ ಇದೆ, ಓಕೆನಾ? ಒಂದು ಟ್ರಯಾಂಗಲ್ ಇದೆ, ಅದರೊಳಗೆ ಎರಡು ಡಾಟ್ಸ್ ಇದ್ದಾವೆ, ಓಕೆನಾ? ಇಲ್ಲಿ ನೋಡಬೇಕು, ಎಲ್ಲ ಟ್ರಯಾಂಗಲ್ ಇದ್ದಾವೆ. ಇಲ್ಲಿ ಸರಿಯಾದ ಟ್ರಯಾಂಗಲ್, ಇಲ್ಲಿ ಇನ್ವರ್ಟೆಡ್ ಆಗಿದೆ ಅಂದರೆ ತಿರುಗಮೃಗ ಆಗಿದೆ, ಇಲ್ಲಿ ಅಡ್ಡ ಆಗಿದೆ, ಇಲ್ಲಿ ಅಡ್ಡ ಆಗಿದೆ. ಯಾವುದಾದ್ರೂ ಪ್ಯಾಟ್ರನ್ ಸಿಗುತ್ತಾ? ಇಲ್ಲ. ಹಾಗಾದರೆ ಡಾಟ್ಸ್ ನೋಡೋಣ. ಡಾಟ್ಸಲ್ಲಿ ಏನಾದರೂ ತ್ರಿಭುಜದಲ್ಲಿ ಪ್ಯಾಟ್ರನ್ ಸಿಗಲಿಲ್ಲ, ಡಾಟ್ಸಲ್ಲಿ ಯಾವುದಾದ್ರೂ ಪ್ಯಾಟ್ರನ್ ಸಿಗುತ್ತಾ ನೋಡೋಣ. ಡಾಟ್ಸ್ ಇದ್ದಾವೆ ಇಲ್ಲಿ, ಎರಡು ಎರಡು ಡಾಟ್ಸು, ಎರಡು ಡಾಟ್ಸು, ಎರಡು ಡಾಟ್ಸ್, ಓಕೆನಾ? ಇವು ನೋಡಿ, ಇಲ್ಲೇ ಇರೋದು ಪ್ಯಾಟ್ರನ್ ಏನು ಅಂದರೆ ಈ ಡಾಟ್ಸು ಎಲ್ಲಿದೆ? ಈ ಬಾಹುವಿನ ಹತ್ರ ಇದೆ, ಓಕೆನಾ? ಈ ಡಾಟ್ಸ್ ಎಲ್ಲಿದೆ? ಈ ಬಾಹುವಿನ ಹತ್ರ ಇದೆ. ಈ ಡಾಟ್ಸ್ ಎಲ್ಲಿದೆ? ಈ ಬಾಹುವಿನ ಹತ್ರ ಇದೆ. ಈ ಡಾಟ್ಸ್ ಎಲ್ಲಿದೆ? ಈ ಬಾಹುವಿನ ಹತ್ರ ಇದೆ, ಓಕೆನಾ? ಇವಾಗ ನೋಡಿದರೆ ಗೊತ್ತಾಗ್ತಾ ಇದೆ ಒಂದು ಪ್ಯಾಟ್ರನ್ ಇದೆ. ಏನು ಅಂದರೆ ಡಾಟ್ಸ್ಗಳು, ಈ ಡಾಟ್ಸ್ಗಳು ಎಲ್ಲಿದ್ದಾವೆ ಅಂತ ಅಂದರೆ ಈ ಬಾಹುಗಳಿದಾವಲ್ವ, ಇವೆರಡು ಬಾಹುಗಳು, ಈ ಎರಡು ಬಾಹುಗಳಿದಾವಲ್ಲ, ಇದ್ರ ಹತ್ರ ಇದ್ದಾವೆ. ಬಟ್ ಇದ್ರ ಹತ್ರ ಇಲ್ಲ, ಯಾವುದೋ ಒಂದು ಹತ್ರ ಮಾತ್ರ ಇದೆ, ಓಕೆ.
ಇಲ್ಲಿ ಇದೆ, ಇಲ್ಲಿ ಇದೆ, ಅಂದರೆ ಎರಡು ಮೇಲಿದಾವಲ್ವ ಇದು, ಓಕೆನಾ? ಇಲ್ಲೂ ಕೂಡ ಇದೆ. ಆದರೆ ಇಲ್ಲೇನಾಗಿದೆ, ತ್ರಿಭುಜದ ಪಾದ, ಪಾದ ಅಂತ ಕರಿತೀವಿ ಅಥವಾ ಬೇಸ್ ಅಂತ ಕರಿತೀವಿ. ಬೇಸ್ ಅಥವಾ ಪಾದದ ಹತ್ರ ಎರಡು ಡಾಟ್ಸ್ ಇದ್ದಾವೆ. ಅಂದರೆ ಇವು ಮೂರು ಕೂಡ ಒಂದಾಗ್ತವೆ ಇವಾಗ. ಅಂದರೆ ಮೇಲಿನ ಬಾಹುವಿನ ಹತ್ರ ಇದ್ದಾವೆ ಅವು ಡಾಟ್ಸ್ಗಳು ಹೀಗೆ, ಓಕೆನಾ? ಆದರೆ ಸಿ ಚಿತ್ರದಲ್ಲಿ ಇಲ್ಲಿದ್ದಾವೆ. ಸೊ ಹಾಗಾಗಿ ಏನಾಗುತ್ತೆ, ಇದು ಸಪ್ರೇಟ್ ಆಗುತ್ತೆ. ಇನ್ನೂ ಒಂದು ಚಿತ್ರ, ಇನ್ನೂ ಒಂದು ಚಿತ್ರ ಗೊತ್ತಾಗುತ್ತೆ, ಓಕೆನಾ? ಏನು ಇದರಲ್ಲಿ ಡಿಫಿಕಲ್ಟಿ ಏನು ಅಂತ ಅಂದರೆ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ, ವೆರಿ ಈಸಿ ಅಲ್ಲ. ಓಕೆ, ಪ್ಯಾಟ್ರನ್ ಇರುತ್ತೆ, ಓಕೆನಾ? ಪ್ಯಾಟ್ರನ್ ಇರುತ್ತೆ, ಬಟ್ ಹುಡುಕ್ಬೇಕು ಹುಡುಕ್ಬೇಕು, ಬೇಗ ಗೊತ್ತಾಗೋದಿಲ್ಲ. ಆ ಪ್ಯಾಟ್ರನ್ನ ಹುಡುಕೋಕ್ಕೆ ಸ್ವಲ್ಪ ಪ್ರಯತ್ನ ಪಡಬೇಕು. ತುಂಬ ಡಿಫಿಕಲ್ಟಿ ಏನಿಲ್ಲ, ಸ್ವಲ್ಪ ಪ್ರಯತ್ನ ಪಡಬೇಕು. ಅಲ್ಲಿ ಇರ್ತವೆ ಎಲ್ಲ, ನಾವು ಸ್ವಲ್ಪ ಹುಡುಕಾಡಬೇಕಾಗುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಇದೆ. ಇಲ್ಲಿ ನೋಡಿ, ತ್ರಿಭುಜ ಇದೆ, ಅಂದರೆ ಮೂರು ಲೈನ್ ಇದ್ದಾವೆ. ಪ್ಯಾಟ್ರನ್ ಹುಡುಕೋಣ. ಮೂರು ಲೈನ್ ಇದ್ದಾವೆ ಇಲ್ಲಿ, ಮೂರು ಬಾಹುಗಳಿದ್ದಾವೆ, ಮೂರು ಲೈನು. ಇಲ್ಲಿ ನಾಲ್ಕು ಬಾಹು ಇದ್ದಾವೆ, ನಾಲ್ಕು ಲೈನ್ ಮೇಲೆ. ಇಲ್ಲಿ ಆರು ಲೈನ್ ಇದ್ದಾವೆ, ಆರು, one two three four five six. ಇವನ್ನ ಆರು ಲೈನ್ ಇದ್ದಾವೆ, one two three four five six. So ಹಾಗಾದರೆ ನಾಲ್ಕು ಬಾಹು ನಾಲ್ಕು ಲೈನ್, ಆರು ಬಾಹು ಆರು ಬಾಹು ಆರು ಲೈನು, ಮೂರು ಬಾಹು ಮೂರು ಲೈನು. ಆದರೆ ಇಲ್ಲಿ ನೋಡಿ ನಾಲ್ಕು ಬಾಹು ಇದ್ದಾವೆ, ಆದರೆ ಇಲ್ಲಿ ಏನಾಗುತ್ತೆ ಎರಡು. ಹಾಗಾದರೆ ಇದು ಏನಾಗುತ್ತೆ ಆನ್ಸರ್ ಆಗುತ್ತೆ. ಇವು ಮೂರು ಏನಾಗುತ್ತೆ, ಈ ಪ್ಯಾಟ್ರನ್ ಏನು ಅಂತ ಗೊತ್ತಾಯ್ತಲ್ವ? ಪ್ಯಾಟ್ರನ್ನ ಐಡೆಂಟಿಫೈ ಮಾಡಬೇಕು. ಮೂರು ಮೂರು ನಾಲ್ಕು ನಾಲ್ಕು ಆರು ಅಂದರೆ ಬಾಹು ಬಾಹು ಮತ್ತು ಲೈನ್, ರೇಖೆ, ಇದು ಪ್ಯಾಟ್ರನ್. ಇಲ್ಲಿ ಡಾಟ್ಸ್, ಡಾಟ್ಸ್ ಎಲ್ಲಿದ್ದಾವೆ? ಬಾಹುವಿನ ಹತ್ರ ಇದ್ದಾವೆ. ಓಕೆ, ಇಲ್ಲಿ ಡಾಟ್ಸ್ ಏನಾಗಿದ್ದಾವೆ? ಬಾಹುವಿನ ಹತ್ರ ಇದೆ. ಹೀಗೆ ಪ್ಯಾಟ್ರನ್ನ ಐಡೆಂಟಿಫೈ ಸ್ವಲ್ಪ ಕಷ್ಟ, ಬಟ್ ಈಸಿ, ತುಂಬ ಕಷ್ಟ ಏನಲ್ಲ. ಓಕೆ, ಓಕೆನಾ? ನೆಕ್ಸ್ಟ್, ಸೊ ಈಗ ಇಲ್ಲಿವರೆಗೂ ನಾಲ್ಕು ಟೈಪ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾಲ್ಕು ಟೈಪ್ಸ್ ಇದ್ದಾವೆ, ಅವನ್ನ ಪ್ರಾಕ್ಟೀಸ್ ಮಾಡಿ ಇನ್ನೊಂದು ಸಲ ನೋಡಿಕೊಂಡು, ಓಕೆನಾ? ಇನ್ನೂ ಮೂರು ಟೈಪ್ ಇದ್ದಾವೆ, ಓಕೆನಾ? ಮೂರು ಟೈಪ್ ಇದ್ದಾವೆ, ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಒಂದೇ ಸಲ ತುಂಬ ಹೆವಿ ಆಗುತ್ತೆ. ಈ ಮೂರು ಟೈ ಈ ನಾಲ್ಕು ಟೈಪ್ನ ಪ್ರಾಕ್ಟೀಸ್ ಮಾಡಿ. ನಾನು ಇದು ಫುಲ್ ಎಕ್ಸ್ಪ್ಲನೇಷನ್ ಮುಗಿದ ಮೇಲೆ ಆ ಮೂರು ಟೈಪ್ನ ಎಕ್ಸ್ಪ್ಲೈನ್ ಮಾಡಿದಾದಮೇಲೆ ಒಂದಷ್ಟು ಪ್ರಾಕ್ಟೀಸ್ ಕ್ವಶನ್ಸ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ, ಓಕೆನಾ? ಡಿಸ್ಕಸ್ ಮಾಡ್ತಾ ಹೋದಾಗ ಏನಾಗುತ್ತೆ, ಅದನ್ನು ಎಲ್ಲಿ ಎಲ್ಲಿ ಅಪ್ಲೈ ಮಾಡಬೇಕು ಆ ಟೈಪ್ಸನ್ನು ಆನ್ಸರ್ ಮಾಡಬೇಕಾದ್ರೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಓ ಟೋಟಲಾಗಿ ಮೂರು ವಿಡಿಯೋ ಮಾಡ್ತೀನಿ, ಮೂರು ಕ್ಲಾಸ್ ಇರುತ್ತೆ. ಅಂದರೆ ಭಿನ್ನತೆ ಮೇಲೆ ಮೂರು ಕ್ಲಾಸ್ ಇರ್ತವೆ. ಆ ಕ್ಲಾಸಲ್ಲಿ ಫಸ್ಟ್ನೇ ಕ್ಲಾಸ್ ಇದು. ಎರಡನೇ ಕ್ಲಾಸು ಏನಾಗುತ್ತೆ, ಉಳಿದಿರುವಂಥ ಮೂರು ಟೈಪ್ ನಾವು ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ಸ್ಟ್ ಮೂರನೇ ಕ್ಲಾಸ್ ಏನು ಅಂತ ಅಂದರೆ ಒಂದಷ್ಟು ಕ್ವಶನ್ಸ್ನ ಸಾಲ್ವ್ ಮಾಡ್ತಾ ಹೋಗೋಣ ಜೊತೆಗೆ, ಓಕೆನಾ? ಹೇಗೆ ಅಪ್ಲೈ ಮಾಡಬೇಕು ಟೈಪ್ಸನ್ನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಹೀಗಾಗಿ ಇಲ್ಲಿವರೆಗೂ ಭಿನ್ನತೆಯ ಬಗ್ಗೆ, ಭಿನ್ನತೆಯ ಪ್ರಶ್ನೆಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೇಗಿರ್ತವೆ. ಮತ್ತೆ ನಾನು ಸಮ್ಮರೈಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಏನೇನೆಲ್ಲ ಓದಿದ್ದೀವಿ ಅನ್ನೋದು ನೋಡ್ತಾ ಹೋಗೋಣ. ಏನು ಅಂತ ಅಂದರೆ ಫೋರ್ ಕೊ ಫೋರ್ ಕ್ವಶನ್ಸ್ ಇರ್ತವೆ, ಓಕೆನಾ? ಫೈವ್ ಮಾರ್ಕ್ಸ್ ಬರುತ್ತೆ. ಓಕೆ, ಫೈವ್ ಮಾರ್ಕ್ಸ್ ಬರುತ್ತೆ ನೀವು ಸರಿ ಮಾಡಿದರೆ, ನಾಲ್ಕು ಕ್ವಶನ್ಸ್ನ ಸರಿ ಮಾಡಿದರೆ, ಓಕೆನಾ? ನೆಕ್ಸ್ಟ್ ನಾಲ್ಕು ಕ್ವಶನ್ಸ್ ಇರ್ತವೆ. ಆ ನಾಲ್ಕು ಕ್ವಶನ್ಸಲ್ಲಿ ಒಂದು ಕ್ವಶನ್ನಲ್ಲಿ ನಾಲ್ಕು ಚಿತ್ರಗಳಿರ್ತವೆ. ಈಗಾಗಲೇ ನೋಡಿದರೆ ನಾಲ್ಕು ಚಿತ್ರಗಳಿರ್ತವೆ. ಈ ನಾಲ್ಕು ಚಿತ್ರದಲ್ಲಿ ಮೂರು ಒಂದು ಗುಂಪಿ ಸೇರ್ತವೆ, ಒಂದು ಔಟ್ ಆಗಿರುತ್ತೆ, ಅಂದರೆ ಅದು ಔಟ್ಸೈಡ್ ಇರುತ್ತೆ. ಇದು ಏನಾಗುತ್ತೆ, ಆನ್ಸರ್ ಆಗುತ್ತೆ. ಓಕೆ, ಅದರಲ್ಲಿ ಟೈಪ್ಸ್ನ ನೋಡ್ತಾ ಬಂದಿದ್ದೀವಿ. ಫಸ್ಟ್ನೇ ಟೈಪು ವೆರಿ ಈಸಿ ಟೈಪು, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನೋಡಿದ ತಕ್ಷಣ ಗೊತ್ತಾಗುವಂಥದ್ದು. ಎರಡನೇದೇನು ಅಂತ ಅಂದರೆ ಈಕ್ವಲ್ ಆಗಿ ಆಫ್ ಆಗಿರ್ತವೆ. ಈಕ್ವಲ್ ಆಗಿ ಆಫ್ ಅಂದರೆ ಈಕ್ವಲ್ ಆಗಿ ಆಫ್ ಆಗಿರುತ್ತೆ ಡಯಾಗ್ರಾಮ್ಸು ಅಂಥವು. ನೆಕ್ಸ್ಟ್ ಮೂರನೇದೇನು ಅಂತ ಅಂದರೆ ಯಾವುದು ಮೂರನೇದು, close and open and close. Okay, open and close ಅಂದರೆ ಓಕೆನಾ, close and open and close. ನಾಲ್ಕನೇದೇನೆಂದರೆ pattern. ಇದು ಸ್ವಲ್ಪ ಕಷ್ಟ. ಏನು ಅಂತಂದರೆ ಪ್ಯಾಟ್ರನ್ನ ಐಡೆಂಟಿಫೈ ಮಾಡಬೇಕು. ನಾವು ಪ್ರಾಕ್ಟೀಸ್ ಕ್ವಶನ್ಸ್ನ ಮಾಡಬೇಕಾದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಎಲ್ಲಿ ಏನು ಅಪ್ಲೈ ಮಾಡಬೇಕು ಅನ್ನೋದು. ಓಕೆನಾ? ಜಸ್ಟ್ ಪ್ರಾಕ್ಟೀಸ್ ಮಾಡಿರಿ, ಜಸ್ಟ್ ಇನ್ನೊಂದು ಸಲ ನೋಡಿರಿ, ಮೆಥಡ್ ಟೈಪ್ಸ್ನ ನೆನ್ಪಿಟ್ಕೊತ ಹೋಗಿ. ಓಕೆ.